ನನ್ನ ಹೆಸರು ಎಚ್ ಆರ್ ನವೀನ್ ಕುಮಾರ್ ಅಂತೇಳಿ. ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಹಾಸನ ಜಿಲ್ಲಾ ಅಧ್ಯಕ್ಷ. ಮತ್ತು ಏನು ಈಗ ಸಿ ಐ ಟಿನ ಹದಿನಾರನೇ ರಾಜ್ಯ ಸಮ್ಮೇಳನ ಮೊನ್ನೆಯಿಂದ, ಅಂದರೆ ಹದಿಮೂರನೇ ತಾರೀಕಿನಿಂದ ನಾಳೆಯವರೆಗೆ ಹದಿನೈದನೇ ತಾರೀಕಿನವರೆಗೆ ಹಾಸನದಲ್ಲಿ ನಡೀತಾ ಇದೆ. ಇದರ ಸಿದ್ಧತಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿ ಐ ಟಿ ಯು ಅಂತಕ್ಕಂಥ ಒಂದು ಸಂಘಟನೆ ಇಡೀ ದೇಶಾದ್ಯಂತ ಎಲ್ಲ ರೀತಿಯ ದುಡಿಯುವ ವರ್ಗದ ಜನರನ್ನ ಸಂಘಟನೆ ಮಾಡ್ತಕ್ಕಂಥ ಒಂದು ಬೃಹತ್ ಸಂಘಟನೆ. ಇವತ್ತು ಬೀದಿಗಳಲ್ಲಿ ಕಸ ಗುಡಿಸ್ತಕ್ಕಂಥ ಸಾಮಾನ್ಯ ಪೌರ ಕಾರ್ಮಿಕರಿಂದ ಹಿಡಿದು ವಿಮಾನಗಳನ್ನು ಹಾರಿಸ್ತಕ್ಕಂಥ ಪೈಲಟ್ಗಳವರೆಗೆ ಇವತ್ತು ಎಲ್ಲ ರೀತಿಯ ಕಾರ್ಮಿಕರು ಮತ್ತು ನೌಕರರು ಸಿ ಐ ಟಿನ ಅಡಿನಲ್ಲಿ ಸಂಘಟಿತರಾಗ್ತಾ ಇದ್ದಾರೆ ಮತ್ತು ಸಂಘಟಿತರಾಗಿದ್ದಾರೆ ಕೂಡ. ಈ ಮುಖ್ಯವಾಗಿ ಕಳೆದ ಎರಡು ದಿನದಿಂದ ಇಲ್ಲಿ ಹಾಸನದಲ್ಲಿ ನಡೀತಾ ಇರ್ತಕ್ಕಂಥ ಈ ರಾಜ್ಯ ಸಮ್ಮೇಳನದಲ್ಲಿ ಕರ್ನಾಟಕ ರಾಜ್ಯದ ದುಡಿಯುವ ವರ್ಗದ ಜನರ ಪರಿಸ್ಥಿತಿ ಹೇಗಿದೆ ಮತ್ತೆ ಕಳೆದ ಮೂರು ವರ್ಷಗಳಲ್ಲಿ, ಈಗ ಸಿ ಐ ಟಿನ ರಾಜ್ಯ ಸಮ್ಮೇಳನ ಪ್ರತಿ ಮೂರು ವರ್ಷಕ್ಕೊಂದ್ಸರಿ ನಡೆಯುತ್ತೆ. ಈ ಕಳೆದ ಮೂರು ವರ್ಷಗಳಲ್ಲಿ ಕಾರ್ಮಿಕರ ಮೇಲೆ ಮತ್ತು ದುಡಿತಕ್ಕಂಥ ಜನರ ಮೇಲೆ, ಅದು ರೈತರಿರ್ಲಿ ಕಾರ್ಮಿಕರಿರ್ಲಿ, ಒಟ್ಟು ದುಡಿಯುವ ಜನರ ಮೇಲೆ ಆಳುವ ಸರ್ಕಾರಗಳು, ಅದು ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ಯಾವ ರೀತಿಯಾಗಿರ್ತಕ್ಕಂಥ ನೀತಿಗಳನ್ನ ಜಾರಿಗೆ ತಂದಿದ್ದಾರೆ, ಇದರಿಂದ ಕಾರ್ಮಿಕರಿಗೆ ಪ್ರಯೋಜನ ಆಗಿದೆಯಾ ಅಥವಾ ಕಾರ್ಮಿಕರ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮವನ್ನ ಬೀರಿದೆಯಾ ಅನ್ನುವ ವಿಚಾರವನ್ನ ಲಿಖಿತವಾಗಿರ್ತಕ್ಕಂಥ ವರದಿಯನ್ನ ಇಟ್ಟು ಚರ್ಚೆಯನ್ನ ಮಾಡ್ತಾರೆ. ಸರಿಸುಮಾರು ಈ ಸಮ್ಮೇಳನದಲ್ಲಿ ನಾನೂರ ಐವತ್ತು ಜನ ಆಯ್ದ ಪ್ರತಿನಿಧಿಗಳು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮತ್ತು ಎಲ್ಲ ರೀತಿಯ ವಿಭಾಗದ ಕಾರ್ಮಿಕ ನಾಯಕರುಗಳು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ವರದಿಗಳ ಮೇಲೆ ಚರ್ಚೆ ಮಾಡ್ತಾರೆ, ಸಾಕಷ್ಟು ನಿರ್ಣಯಗಳನ್ನ ಈ ಸಮ್ಮೇಳನದಲ್ಲಿ ತಗೊಳ್ತಾರೆ. ಆ ನಿರ್ಣಯಗಳ ಜಾರಿಗೆ ಮುಂದಿನ ಮೂರು ವರ್ಷದಲ್ಲಿ ಅವರು ಹೋರಾಟಗಳನ್ನ ರೂಪಿಸೋದ್ರ ಮೂಲಕ ಸರ್ಕಾರದ ನೀತಿಗಳನ್ನ ಹಿಮ್ಮೆಟ್ಟಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಬಲಿಷ್ಠ ಸಂಘಟನೆಯನ್ನ ಕಟ್ಟೋದಕ್ಕೆ ಬೇಕಾದಂಥ ಕಾರ್ಯರೂಪವನ್ನ ಇವತ್ತಿನ ಈ ಸಮ್ಮೇಳನದಲ್ಲಿ ಅವರು ಕೈಗೊಂಡಿದ್ದಾರೆ. ನಾಳೆ ಅಂದ್ರೆ ಹದಿನೈದನೇ ತಾರೀಕು ಹಾಸನ ಜಿಲ್ಲೆಯ ಇಡೀ ಸಿ ಐ ಟಿನ ಶಕ್ತಿಯನ್ನ ಬಳಕೆ ಮಾಡಿ ಸುಮಾರು ಒಂದು ಏಳರಿಂದ ಎಂಟು ಸಾವಿರ ಜನ ಕೆಂಪು ಸಮವಸ್ತ್ರಧಾರಿಗಳನ್ನ ನಾವು ಬೀದಿಯಲ್ಲಿ ಒಂದು ಅತ್ಯಂತ ಕಾರ್ಮಿಕರ ಆಕರ್ಷಕ ಮೆರವಣಿಗೆಯನ್ನ, ಅವರದೇ ಆಗಿರ್ತಕ್ಕಂಥ ಬದುಕಿನ ಪ್ರಶ್ನೆಯ ಮೇಲೆ ನಾವು ಆ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಬಹಿರಂಗ ಸಭೆಯನ್ನ ನಡೆಸ್ತಾ ಇದ್ದೀವಿ. ಈ ಸಮ್ಮೇಳನದಲ್ಲಿ ಮೂರು ದಿನಗಳ ಕಾಲ ಸಿ ಐ ಟಿನ ಅಖಿಲ ಭಾರತ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಕೆ ಹೇಮಲತಾ ಅವರಿದ್ದಾರೆ ಮತ್ತು ಅಖಿಲ ಭಾರತ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕೆ ಎನ್ ಉಮೇಶ್ ಇದ್ದಾರೆ. ಜೊತೆಗೆ ಅದರ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ವರಲಕ್ಷ್ಮಿ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಅವರು ಮತ್ತು ಎಲ್ಲ ವಿಭಾಗದ ಕಾರ್ಮಿಕ ನಾಯಕರು ಇಲ್ಲಿದ್ದಾರೆ. ಇಂಥ ಒಂದು ಸಮ್ಮೇಳನವನ್ನು ನಡೆಸೋದಕ್ಕೆ ಹಾಸನ ಜಿಲ್ಲೆಗೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಮತ್ತೆ ಅವರಿಗೆ ಯಾವುದೇ ರೀತಿಯಾದಂಥ ಕೊರತೆ ಬರದೇ ಇರತಕ್ಕಂಥ ರೀತಿಯಲ್ಲಿ, ಯಾಕೆಂದ್ರೆ ಅವರು ಇಲ್ಲಿ ಸರಿಯಾಗಿ ಚರ್ಚೆಗಳನ್ನು ನಡೆಸಿದ್ರೆ ಮುಂದೆ ಕಾರ್ಮಿಕ ಚಳುವಳಿ ಬೆಳೆಯುತ್ತೆ, ಅದರ ಮೂಲಕ ಭವಿಷ್ಯದಲ್ಲಿ ಕಾರ್ಮಿಕರ ಸಮಸ್ಯೆಗಳು ಈಡೇರ್ತವೆ ಅಂತೇಳಿ ಸ್ವಾಗತ ಸಮಿತಿಯನ್ನು ಮಾಡಿಕೊಂಡು ಹಾಸನ ಜಿಲ್ಲೆಯ ಎಲ್ಲ ನಾಗರಿಕರ ಸಹಕಾರದೊಂದಿಗೆ ಈ ಸಮ್ಮೇಳನವನ್ನ ನಡೆಸ್ತಾ ಇದ್ದೀವಿ. ಒಂದು ಅದ್ಭುತವಾಗಿರ್ತಕ್ಕಂಥ ರೆಸ್ಪಾನ್ಸ್ ನಮಗೆ ಬಂದಿದೆ.
ಸಿ ಐ ಟಿ ಯುನ ಹದಿನಾರನೇ ರಾಜ್ಯ ಸಮ್ಮೇಳನ ನಿನ್ನೆಯಿಂದ ಇಲ್ಲಿ ನಡೀತಾ ಇದೆ.
ಈ ಸಮ್ಮೇಳನ ಒಂದು ಐತಿಹಾಸಿಕವಾದ ಸಮ್ಮೇಳನ. ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾರ್ಮಿಕರ ವೇತನಗಳು ಬಹಳ ಕಡಿಮೆ ಇದೆ. ಮತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಗುತ್ತಿಗೆ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಕಾರ್ಮಿಕರ ಸ ಕಾಯಂ ಕಾರ್ಮಿಕರ ಸಂಖ್ಯೆ ಬಹಳ ಕಡಿಮೆ ಆಗ್ತಾಯಿದೆ. ಅದು ಸರ್ಕಾರಿ ಇಲಾಖೆಗಳಲ್ಲಂತೂ ಅರವತ್ತರಿಂದ ಎಂಬತ್ತು ಪರ್ಸೆಂಟು ಕೆಲಸವನ್ನು ಗುತ್ತಿಗೆ ಕಾರ್ಮಿಕರ ಕಡೆ ಮಾಡಿಸಲಾಗ್ತಾಯಿದೆ. ಅವ್ರಿಗೆ ಯಾವುದೇ ಥರದ ರಕ್ಷಣೆಗಳಿಲ್ಲ. ಹಾಗೆಯೇ ಈ ಅಂಗನವಾಡಿ, ಗ್ರಾಮ ಪಂಚಾಯತಿ, ಬಿಸಿ ಊಟ ಮತ್ತು ಪ್ಲಾಂಟೇಷನ್ ಕಾರ್ಮಿಕರು ಇವರ ಬಹಳ ಕಡಿಮೆ ಕೂಲಿ ಕೆಲಸ ಮಾಡಲಾಗ್ತಾಯಿದೆ. ಆ ಕಾರಣಕ್ಕೆ ಸಿ ಐ ಟಿ ಯು ಬಹಳ ವರ್ಷಗಳಿಂದ ಸುಪ್ರೀಂ ಕೋರ್ಟ್ನ ರೆಫ್ಕೋರ್ಸ್ ಬ್ರೆಕ್ ಪ್ರಕರಣದ ಆಧಾರದಲ್ಲಿಯೇ ಮೂವತ್ತು ಸಾವಿರ ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಬೇಕು ಅನ್ನೋ ಒತ್ತಾಯ ಇಟ್ಟು ಹೋರಾಟ ಮಾಡ್ತಾಯಿದೆ. ಆ ಎಲ್ಲ ಹೋರಾಟದ ನಂತರ ಎಲ್ಲ ಕಾರ್ಮಿಕ ಸಂಘಟನೆಗಳ ಒಗ್ಗಟ್ಟಿನ ಪ್ರಯತ್ನ ಭಾಗವಾಗಿ ಕ ಕಳೆದ ಮಾರ್ಚ್ನಲ್ಲಿ ರಾಜ್ಯ ಸರ್ಕಾರ ಒಂದು ಗೆಜೆಟ್ ಅಧಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಆದರೆ ಆ ಗೆಜೆಟ್ ಅಧಿಸೂಚನೆ ಇನ್ನೂ ಕೂಡ ಅಂತಿಮ ಜಾ ಅಂತಿಮವಾಗಿ ಜಾರಿ ಮಾಡೋಕ್ಕೆ ಸರ್ಕಾರ ತಯಾರಿಲ್ಲ. ಕಾರಣ ಏನಂದರೆ ಮಾಲೀಕರ ಒತ್ತಡಗಳು, ಶ ಸರ್ಕಾರ ಕೂಡ ಸರ್ಕಾರಕ್ಕೂ ಕೂಡ ಬೇಕಾಗಿಲ್ಲ. ಸರ್ಕಾರ ಪೂರ್ಣವಾಗಿ ಬಂಡವಾಳಿಗರ ಪರವಾಗಿದೆ ಅನ್ನುವಂಥದ್ದೇ ನಾವು ಹೇಳೋದು. ಜೊತೆಗೆ ಕೇಂದ್ರ ಸರ್ಕಾರ ಎಲ್ಲ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿರೋದ್ರಿಂದಾಗಿ, ಕಾರ್ಮಿಕ ಸಮಿತಿಗಳನ್ನ ಇವತ್ತು ಬದಲಾವಣೆ ಮಾಡಿರೋದ್ರಿಂದಾಗಿ ಕಾರ್ಮಿಕರ ಚೌಕಾಸಿ ಹಕ್ಕನ್ನು ಕಸ್ಕೊಳ್ಳಾಗ್ತಾ ಇದೆ, ಸಂಘ ಕಟ್ಟೋ ಹಕ್ಕನ್ನು ಕಸ್ಕೊಳ್ಳಾಗ್ತಾ ಇದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಕಾರ್ಮಿಕರು ಸಂಘಟಿತರಾಗಿ ಹೋರಾಟವನ್ನೇ ಮಾಡಲಾರ್ದ ಪರಿಸ್ಥಿತಿ ಇವತ್ತು ಗುಲಾಮಿಗೆ ತರಲಾಗ್ತಾ ಇದೆ. ಸೊ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಮಿಕರಿಗೆ ಕನಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಬೇಕು, ಉದ್ಯೋಗ ಭದ್ರತೆ ಬೇಕು, ಆರೋಗ್ಯ ಭದ್ರತೆ ಬೇಕು, ಸಾಮಾಜಿಕ ಭದ್ರತೆ ಬೇಕು ಅನ್ನೋ ಆಧಾರದಲ್ಲಿ ಇವತ್ತು ಈ ಸಮ್ಮೇಳನ ನಡೀತಾ ಇದೆ. ನಿನ್ನೆಯಿಂದ ನಾಳೆವರೆಗೂ ನಡೆಯುತ್ತೆ. ಮೂರು ದಿನಗಳ ಕಾಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಎಲ್ಲ ವಿಭಾಗದ ಕಾರ್ಮಿಕರು ಬಂದಿದ್ದಾರೆ. ಅದು ಪಬ್ಲಿಕ್ ಸೆಕ್ಟರ್ ಇರತಕ್ಕಂಥ ಕಾರ್ಖಾನೆಗಳಿರ್ಬೋದು, ಬ್ಯಾಂಕು, ಎಲ್ ಐ ಸಿ, ಇವನ್ ಸರ್ಕಾರಿ ನೌಕರರ ವಿಭಾಗದಲ್ಲೂ ಕೂಡ ಈ ಇದಕ್ಕೆ ಸಮ್ಮೇಳನಕ್ಕೆ ಪ್ರತಿನಿಧಿಗಳಾಗಿ ಬಂದಿದ್ದಾರೆ. ಮತ್ತು ಈ ಬಾಷು, ಟೊಯೋಟಾ ಕಿರ್ಲೋಸ್ಕರ್ರು, ಬಿ ಎಚ್ ಇ ಎಲ್ಲು, ಬೆಮಲ್ಲು, ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳ ಕಾರ್ಮಿಕರು, ಐ ಟಿಲಿ ಕೆಲಸ ಮಾಡ್ತಕ್ಕಂಥ I T tech tech technicians ಕೂಡ ಈ ಇವತ್ತು ಈ ಇದರಲ್ಲಿ ಬಂದಿದ್ದಾರೆ. ಜೊತೆಗೆ ಸಣ್ಣ ಕೆಲಸ ಮಾಡ್ತ ಕಸ ಮುನ್ಸಿಪಾಲ್ಟಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಂದ ಹಿಡಿದು ಎಲ್ಲ ವಿಭಾಗದ ಕಾರ್ಮಿಕರು ಈ ಇದರಲ್ಲಿ ಪ್ರತಿನಿಧಿಗಳಾಗಿದ್ದಾರೆ. ನೇರವಾಗಿ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೀತಿಗಳನ್ನ ವಿರೋಧ ಮಾಡಿ ಚರ್ಚೆ ಮಾಡ್ತಿದ್ದಾರೆ. ಬಹಳ ದೊಡ್ಡ ತೀರ್ಮಾನಗಳಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರು ಕನಿಷ್ಠ ವೇತನ ಮತ್ತು ಅವರ ರಕ್ಷಣೆಗೋಸ್ಕರ ಗುತ್ತಿಗೆ ಕಾರ್ಮಿಕ ಕಾಯ್ದೆ ರದ್ದು ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಸಂಘರ್ಷಾತ್ಮಕ ಹೋರಾಟಕ್ಕೆ ಇಳಿಬೇಕು ಅನ್ನೋ ನಿರ್ಣಯಗಳು ಕೂಡ ಆಗಿದ್ದಾವೆ. ನಾಳೆ ಹಾಸನ ಹಾಸನ ಮಹಾನಗರದ ನಗರದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಮಿಕರ ಒಂದು ಬೃಹತ್ ರ್ಯಾಲಿ, ಒಂದು ಕಾರ್ಮಿಕರ ಒಂದು ಕೆಂಪು ಸ್ವಯಂ ಸೇವಕರ ಒಂದು ಪಥಸಂಚಲನ ನಡೀತಾ ಇದೆ. ಡಿ ಸಿ ಕಚೇರಿಯ ನಿವಾ ಡಿ ಸಿ ನಿವಾಸದ ಹಿಂಭಾಗದ ರಸ್ತೆಯಲ್ಲಿ ಒಂದು ಬಹಿರಂಗ ರ್ಯಾಲಿ ನಡೆಯುತ್ತೆ. ದಯಮಾಡಿ ಸಾರ್ವಜನಿಕ ಬಂಧುಗಳು ಅದಕ್ಕೆ ಭಾಗವಹಿಸಬೇಕು. ಕಾರ್ಮಿಕರ ಹಕ್ಕುಗಳ ರಕ್ಷಣೆ ನಡೀತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ಕೊಡಬೇಕು.
ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಸಮ್ಮೇಳನ. ಈ ಸಮ್ಮೇಳನ ನಂತರ ಹಾಸನ ಜಿಲ್ಲೆಯಲ್ಲಿ ಒಂದು ಕಾರ್ಮಿಕ ಚಳವಳಿಗೆ ಒಂದು ಹೊಸ ವಿಸ್ತಾರ ಸಿಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಒಂದು ದೊಡ್ಡ ಬಹುದೊಡ್ಡ ಹೋರಾಟವನ್ನು ನಡೆಸಲಿಕ್ಕೆ ಈ ಸಮ್ಮೇಳನ ನಾಂದಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನನ್ನ ಹೆಸರು ಪುಷ್ಪ ಎಂ ಬಿ ಅಂತ, ಸಿ ಐ ಟಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಸಿ ಐ ಟಿನ ಹದಿನಾರನೇ ರಾಜ್ಯ ಸಮ್ಮೇಳನ ನಮ್ಮ ಹಾಸನ ಜಿಲ್ಲೆಯ ಅಂಬೇಡ್ಕರ್ ಭವನದಲ್ಲಿ ನಿನ್ನೆ ಮತ್ತು ಇವತ್ತು ನಾಳೆ ಮೂರು ದಿನಗಳ ಕಾಲ ನಡೀತಾ ಇದೆ. ಇದರ ಉದ್ದೇಶ ಏನಂತಂದರೆ, ಇಡೀ ಕಾರ್ಮಿಕ ವರ್ಗದ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ಚರ್ಚೆ ಮಾಡಿಕೊಂಡು ಮುಂದಿನ ಹೋರಾಟಗಳನ್ನ ರೂಪಿಸುವ ಭಾಗವಾಗಿ ಈಗ ಅಧಿವೇಶನಗಳು ನಡೀತಾ ಇದೆ. ಅದ್ರ ಭಾಗವಾಗಿ ಏನಂತಂದ್ರೆ, ಇಡೀ ರಾಜ್ಯದ ಜಿಲ್ಲೆಗಳಿಂದ ಏನು ಕಾರ್ಮಿಕ ಮುಖಂಡರು ಪ್ರತಿನಿಧಿಸಿದ್ದಾರೆ ಅವರು ಕೂಡ ಇಲ್ಲಿ ಬಂದು ಚರ್ಚೆ ಮಾಡಿ ಸರ್ಕಾರದ ನೀತಿಗಳ ಭಾಗವಾಗಿ ಈಗಾಗಲೇ ಕನಿಷ್ಠ ಕೂಲಿ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಆದರೂ ಕೂಡ ಜಾರಿ ಆಗ್ತಾ ಇಲ್ಲ. ಮತ್ತು ಕಾರ್ಮಿಕ ಕಾನೂನುಗಳನ್ನು ಕೂಡ ಕೇಂದ್ರ ಸರ್ಕಾರ ಇವತ್ತು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳಿದ್ದಿದ್ದನ್ನು ಇವತ್ತು ನಾಲ್ಕು ಸಂಹಿತೆಗಳಾಗಿ ಮಾಡಿದೆ. ಮತ್ತು ಗುತ್ತಿಗೆ ಹೊರಗುತ್ತಿಗೆ ನೌಕರರಿಗೆ ಯಾವುದೇ ಭದ್ರತೆ ಅಲ್ಲದೆ ಕೂಡ ಹೆಚ್ಚು ಯಾವ ಇಲಾಖೆಗೆ ಹೋದ್ರೂ ಕೂಡ ಇವತ್ತು ಗುತ್ತಿಗೆ ಹೊರಗುತ್ತಿಗೆಗಳನ್ನ ಕೆಲಸ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಕಾಯಂ ನೌಕರನ್ನ ಮಾಡಬೇಕು ಮತ್ತು ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡಬೇಕು, ಅವರಿಗೆ ನಿವೃತ್ತಿ ಆದಾಗ ಹತ್ತು ಸಾವಿರ ಪಿಂಚಣಿಯನ್ನು ಕೊಡಬೇಕು ಅನ್ನೋದ್ರ ಭಾಗವಾಗಿ ಇಡೀ ಕಾ ಸ ಕಾರ್ಮಿಕರ ಏನು ಸಮಸ್ಯೆ ಇದೆ ಅದ್ರ ಭಾಗವಾಗಿ ಇವತ್ತು ಚ ಮೂರು ದಿನಗಳ ಕಾಲ ಚರ್ಚೆ ಮಾಡಿ ಸರ್ಕಾರದ ವಿರುದ್ಧವಾಗಿ ನಾವು ಯಾಕೆ ಈ ಸರ್ಕಾರ ನೀತಿಗಳನ್ನ ವಿರುದ್ಧವಾಗಿ ಮುಂದಿನ ಹೋರಾಟಗಳನ್ನ ರೂಪಿಸ್ಬೇಕು. ಆ ಹೋರಾಟ ರೂಪಿಸೋದ್ರ ಭಾಗವಾಗಿ ಎಲ್ಲ ಜಿಲ್ಲೆಯವರು ಬಂದು ಇಲ್ಲಿ ಚರ್ಚೆ ಮಾಡಿ ಮುಂದಿನ ಹೋರಾಟಗಳ ತಯಾರಿ ಮತ್ತು ಕಾರ್ಮಿಕ ವರ್ಗದ ಪರವಾಗಿರೋಂತಹ ಕಾನೂನುಗಳನ್ನ ಜಾರಿ ಮಾಡಬೇಕು ಅಂತೇಳಿ ಕೂಡ ಈ ಸಮ್ಮೇಳನದಲ್ಲಿ ತೀರ್ಮಾನ ಮಾಡಿ ಕೆಲವು ನಿರ್ಣಯಗಳನ್ನ ತಗೊಂಡಿದ್ದೇವೆ. ಮೂವತ್ತಾರು ಸಾವಿರ ಕನಿಷ್ಠ ಕೂಲಿ ಕೊಡಬೇಕು, ಪಿಂಚಣಿ ಕೊಡಬೇಕು, ಏನು ಈ ಕಾಯಂ ಆತಿ ಮಾಡಬೇಕು ಮತ್ತು ಹೊರಗುತ್ತಿಗೆ ನೌಕರನ್ನ ಕಾಯಂ ಮಾಡಬೇಕು ಅನ್ನೋದ್ರ ಭಾಗವಾಗಿ ಹಲವಾರು ನಿರ್ಣಯಗಳನ್ನ ತಗೊಂಡು ಈ ಸಮ್ಮೇಳನದಲ್ಲಿ ತೀರ್ಮಾನ ಆಗ್ತದೆ. ಮುಂದಿನ ಹೋರಾಟಗಳು ನಾ ಕಾರ್ಮಿಕರ ಪರವಾಗಿರ್ತದೆ ಅಂತೇಳಿ ಈ ಮೂಲಕ ನಾನು ಹೇಳ್ತೇನೆ.
ಹಾಸನದಲ್ಲಿ ನಿನ್ನೆಯಿಂದಲೂ ಸಿ I T ಯುವಿನ ಹದಿನಾರನೇ ಸಮ್ಮೇಳನ ನಡೀತಾ ಇದೆ. ಈ ಹದಿನಾರನೇ ಸಮ್ಮೇಳನದ ಬಹಿರಂಗ ಸಭೆ ಮತ್ತು ಮೆರವಣಿಗೆ, ಆಕರ್ಷಕವಾದ ಮೆರವಣಿಗೆ ನಾಳೆ ಹಾಸನದಲ್ಲಿ ನಡೀತಾ ಇದೆ. ಹಾಸನದಲ್ಲಿ ನಡೀತಾ ಇರುವಂಥ ಈ ಸಮ್ಮೇಳನದಲ್ಲಿ ಅಂಗನವಾಡಿ ನೌಕರರ ಪರವಾಗಿ ಒಂದಷ್ಟು ನಿರ್ಣಯಗಳನ್ನು ಕೈಗೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅಂಗನವಾಡಿ ನೌಕರರಿಗೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೆಂಟರಿಂದ ಗೌರವಧನನ ಹೆಚ್ಚಳ ಮಾಡಿರೋದಿಲ್ಲ. ಮತ್ತು ಇನ್ನೊಂದು, ಈಗ ಅಂಗನವಾಡಿ ಕೇಂದ್ರಗಳಲ್ಲಿ ಎಫ್ ಆರ್ ಎಸ್ ಅನ್ನೋ ಒಂದು ಯೋ ಸ್ಕೀಮನ್ನು ಸರ್ಕಾರ ತಂದಿದೆ, ಫೇಸ್ ರೆಕಗ್ನೈಸ್ ಸಿಸ್ಟಮ್ ಅಂತ ಹೇಳಿ. ಅದರಿಂದ ಬಹಳಷ್ಟು ಅಂಗನವಾಡಿ ಕಾರ್ಯಕರ್ತರಿಗೆ ಸಮಸ್ಯೆಗಳು ಆಗ್ತಾ ಇದೆ. ಒಂದು, ಗ್ರಾಮೀಣ ಪ್ರದೇಶದಲ್ಲಿ ನೆಟ್ವರ್ಕ್ ಇರಲ್ಲ, ಮತ್ತು ಒ ಟಿ ಪಿಯನ್ನು ಹಾಕಬೇಕು, ಒಂದೊಂದು ಫಲಾನುಭವಿಗಳಿಗೆ ಹಾಕಬೇಕು ಅಂದರೂ ಒಂದು ಗಂಟೆಗಳಾಗತ್ತೆ. ಮಕ್ಕಳು ಅದೇ ಸೇಮ್ ಟೈಮಲ್ಲಿ ಅಂಗನವಾಡಿಯಲ್ಲಿರ್ತಾರೆ. ಶಾಲಾ ಪೂರ್ವ ಶಿಕ್ಷಣವನ್ನು ಮಾಡಲಿಕ್ಕೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಾಧ್ಯ ಆಗೋದಿಲ್ಲ. ಅಕಸ್ಮಾತ್ ಕೆಲಸ ಏನಾದ್ರೂ ನಿಧಾನಗತಿಯಲ್ಲಿ ಆಯಿತು ಅಂತ ಹೇಳಿದ್ರೆ, ಈಗಾಗಲೇ ರಾಜ್ಯದಲ್ಲಿ ಸಂಘಟನೆ ಗಮನಕ್ಕೆ ಬಂದಿರೋ ಹಾಗೆ ನಾನೂರ ಐವತ್ತೊಂಬತ್ತು ನೋಟಿಸ್ಗಳನ್ನು ಇಶ್ಯೂ ಮಾಡಿದ್ದಾರೆ, ಮತ್ತು ಸಂಬಳವನ್ನು ಕಡಿತ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸಮಸ್ಯೆಗಳು ಇದೆ. ಹಾಗಾಗಿ ಈ ಎಫ್ ಆರ್ ಎಸ್ ಅನ್ನ ಸರ್ಕಾರ ಹೇಳೋದು ಭ್ರಷ್ಟಾಚಾರವನ್ನ ನಾವು ತಡೆಗಟ್ಟಲಿಕ್ಕಾಗಿ ಅಂತ ಹೇಳ್ತಾರೆ. ಈ ಭ್ರಷ್ಟಾಚಾರವನ್ನ ತಡೆಗಟ್ಟೋದಲ್ಲ, ಮಕ್ಕಳ ಫೋಟೋ ಕ್ಯಾಪ್ಚರನ್ನು ಮಾಡದೇ ಇರೋದ್ರಿಂದ ಸರಿಯಾಗಿ ಎಫ್ ಆರ್ ಎಸ್ ಅಲ್ಲಿ ಈ ಒಂದು ಈ ಎಫ್ ಆರ್ ಎಸ್ ಬಂದ ನಂತರದಲ್ಲಿ ಐದು ಲಕ್ಷ ಫಲಾನುಭವಿಗಳು ಈ ಸೌಲಭ್ಯದಿಂದ, ಅಂಗನವಾಡಿಯಲ್ಲಿ ಕೊಡುವಂಥ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಈ ಸಮ್ಮೇಳನದಲ್ಲಿ ನಾವು ಒಂದಷ್ಟು ನಿರ್ಣಯಗಳನ್ನು ಕೈಗೊಳ್ತಾ ಇದ್ದೇವೆ. ಕೇಂದ್ರ ಸರ್ಕಾರದ ಈ ನೀತಿಗಳ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡಬೇಕು ಅನ್ನೋ ನಿರ್ಣಯವನ್ನ ಈ ನಿರ್ ಸಮ್ಮೇಳನದಲ್ಲಿ ಕೈಗೊಳ್ತಾ ಇದ್ದೇವೆ. ಆ ನಿರ್ಣಯದ ಭಾಗವಾಗಿ ನವೆಂಬರ್ ಹದಿನೇಳರಿಂದ ಇಪ್ಪತ್ತೈದನೇ ತಾರೀಕುವರೆಗೆ ರಾಜ್ಯದ ಎಲ್ಲ ಸಂಸದರಿಗೆ ನಾವು ಮನವಿ ಪತ್ರವನ್ನ ಕೊಡ್ತೇವೆ. ನಂತರ ಡಿಸೆಂಬರ್ ಒಂದನೇ ತಾರೀಕಿಂದ ರಾಜ್ಯದ ಕೇಂದ್ರ ಸಚಿವರು ಯಾರಿದ್ದಾರೆ, ನಾಲ್ಕು ಜನ, ಒಂದು ಕುಮಾರ್ ಎಚ್ ಡಿ ಕುಮಾರಸ್ವಾಮಿ, ಒಂದು ಶೋಭಾ ಕರಂದ್ಲಾಜೆ, ಒಂದು ವಿ ಸೋಮಣ್ಣ ಮತ್ತೆ ಇನ್ನೊಂದು ಪ್ರಹ್ಲಾದ್ ಜೋಶಿ. ನಾಲ್ಕು ವಿಭಾಗದಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಮೂವತ್ತೊಂದು ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತರು ನಾಲ್ಕು ವಿಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮಂತ್ರಿಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟಾವಧಿಯಾಗಿ ಹೋರಾಟವನ್ನ ಮಾಡ್ತೇವೆ. ಈಗಾಗಲೇ ಪ್ರತಿ ವರ್ಷ ಬಜೆಟ್ ಸಂದರ್ಭದಲ್ಲಿ ಅನುದಾನವನ್ನ ಇಲಾಖೆಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಮನವಿ ಪತ್ರವನ್ನ ಕೊಡ್ತಾನೆ ಬರ್ತಾ ಇದೀವಿ. ಆದ್ರೆ ಕೇಂದ್ರ ಸರ್ಕಾರ ಗಣನೆಗೆ ತಗೊಳ್ತಾ ಇಲ್ಲ. ಹಾಗಾಗಿ ಈ ಕೇಂದ್ರ ಸಚಿವರ ಪಾತ್ರಗಳು ಏನಿದೆ, ಸಂಸದರ ಪಾತ್ರಗಳು ಏನಿದೆ, ಬರೀ ಮತ ತಗೊಂಡು ಇವರಿಂದ ಹೋಗೋದಷ್ಟೇನೇನಾ? ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಸಿಗ್ತಾ ಇರುವಂಥ ಸೌಲಭ್ಯ ಕಟ್ಟೆ ಕಡೆಯ ಬಡತನದ ಜನರಿಗೆ ಇವತ್ತು ಸಿಗ್ತಾ ಇರೋದು, ಮತ್ತೆ ಮಹಿಳೆಯರಿಗೆ ಸಿಗ್ತಾ ಇರುವಂಥದ್ದು, ಮಕ್ಕಳಿಗೆ ಮುಂದಿನ ಪ್ರಜೆಗಳು ಏನಾಗ್ತಾರೆ ಆ ಮಕ್ಕಳಿಗೆ ಸಿಗ್ತಾ ಇರುವಂಥ ಸೌಲಭ್ಯ, ಅದರಿಂದ ಕೂಡ ಇವತ್ತು ವಂಚಿತರಾಗ್ತಾ ಇರೋದ್ರಿಂದ ಈ ಸಮ್ಮೇಳನದಲ್ಲಿ ತೀವ್ರ ನಾವು ತೀರ್ಮಾನವನ್ನ ಕೈಗೊಳ್ತೇವೆ, ಹೋರಾಟವನ್ನ ರೂಪಿಸ್ತೇವೆ. ನಾಳೆ ಕೂಡ ನಾವು ಕರೆ ಕೊಟ್ಟಿದ್ದೇವೆ. ಹಾಸನದ ಸುತ್ತಮುತ್ತ ಜಿಲ್ಲೆ ಯಾವುದಿದೆ, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಮತ್ತೆ ತುಮಕೂರಿನ ಕೆಲವು ವಿಭಾಗಗಳು, ಇವರೆಲ್ಲರೂ ಕೂಡ ಹಾಸನ ನಾವು ಹಾಸನಕ್ಕೆ ಬರಲಿಕ್ಕೆ ಕರೆಯನ್ನ ಕೊಟ್ಟಿದ್ದೇವೆ. ನಾಳೆ ಎಲ್ಲ ಕಾರ್ಯಕರ್ತರು ಕೂಡ ಈ ಒಂದು ಮೆರವಣಿಗೆ ಏನು ನಡೆಯುತ್ತೆ ಅದರಲ್ಲಿ ಮತ್ತೆ ಬಹಿರಂಗ ಸಭೆಯಲ್ಲಿ ಎಲ್ಲ ಪಾಲ್ಗೊಳ್ಳೋದ್ರ ಮೂಲಕವಾಗಿ ಈ ಸಮ್ಮೇಳನದಲ್ಲಿ ಏನೆಲ್ಲ ತೀರ್ಮಾನಗಳನ್ನು ತಗೊಳ್ತೀವಿ ಅದ್ರ ಜಾರಿಗೆ ಮುಂದಿನ ದಿನಗಳಲ್ಲಿ ನಾವು ಮುಂದಾಗ್ತೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸುನಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಂಗನವಾಡಿ ನೌಕರರ ಸಂಘ.
ಹಾಸನ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದ ಸಿ ಐ ಟುನ ಹದಿನಾರನೇ ರಾಜ್ಯ ಸಮ್ಮೇಳನ ನಡೀತಾ ಇದೆ. ಈ ರಾಜ್ಯ ಸಮ್ಮೇಳನ ಅತ್ಯಂತ ಮಹತ್ವವಾದಂಥ ಆ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕೆ ರಾಜ್ಯದ ನಾನ್ನೂರು ಜನ ಪ್ರತಿನಿಧಿಗಳು, ವಿವಿಧ ವಿಭಾಗಗಳ ದುಡಿಯೋ ಜನರ ಪ್ರತಿನಿಧಿಗಳು, ಮುಖಂಡರು ಇವತ್ತು ಇಲ್ಲಿ ಸೇರಿದ್ದಾರೆ.
ಭಾಳ ಮುಖ್ಯವಾಗಿ ಈ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಏನು ಒಂದು ಖಾಸಗೀಕರಣ ನೀತಿಗಳು ವೇಗವಾಗಿ ಇವತ್ತು ಹೋಗ್ತಾ ಇದ್ದಾವೆ. ಮತ್ತೊಂದು ಕಡೆ ಉದ್ಯೋಗಗಳ ಅಭದ್ರತೆ ಸೃಷ್ಟಿಯಾಗ್ತಾ ಇದೆ. ಇನ್ನೊಂದು ಕಡೆ ಕನಿಷ್ಠ ಕೂಲಿಯನ್ನು ಕೂಡ ಜಾರಿ ಮಾಡದೇ ಇರತಕ್ಕಂಥ ಸರ್ಕಾರದ ನೀತಿಗಳು ಭಾಳ ವೇಗವಾಗಿ ಇವತ್ತ ಬೆಳವಣಿಗೆ ಆಗ್ತಾ ಇದ್ದಾವೆ. ಈ ರಾಜ್ಯ ಸರ್ಕಾರ ಕನಿಷ್ಠ ಕೂಲಿಯನ್ನು ನೋಟಿಫಿಕೇಷನ್ ಮಾಡಿ ಆರು ತಿಂಗಳುಗಳ ಕಾಲ ಕಳೆದಿದ್ದರೂ ಸಹ ಇವತ್ತು ಕನಿಷ್ಠ ಕೂಲಿಯ ಘೋಷಣೆಯನ್ನು ಇವತ್ತಿನ್ನೂ ಕೂಡ ಜಾರಿ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಈ ಸರ್ಕಾರವೂ ಕೂಡ ಈ ರಾಜ್ಯದ ದೊಡ್ಡ ಮಾಲೀಕರ ಹಿಡಿತದಲ್ಲಿ ಇವತ್ತು ಸಿಕ್ಕಾಕೊಂಡು ಕನಿಷ್ಠ ಕೂಲಿಯನ್ನು ಜಾರಿ ಮಾಡ್ತಾ ಇಲ್ಲ. ಕನಿಷ್ಠ ಕಾರ್ಮಿಕ ಬದುಕಬೇಕಾದ್ರೆ, ಅವನ ಕುಟುಂಬ ಬದುಕಬೇಕಾದ್ರೆ ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ಕೂಲಿ ಇವತ್ತ ಜಾರಿ ಆಗಬೇಕಾಗಿದೆ. ಆ ಕನಿಷ್ಠ ಕೂಲಿಯ ಜಾರಿಗಾಗಿ ಈ ಸಮ್ಮೇಳನದಲ್ಲಿ ಭಾಳ ಪ್ರಮುಖವಾಗಿ ಚರ್ಚೆ ಮಾಡಿ ಸರ್ಕಾರದ ಮೇಲೆ ಕನಿಷ್ಠ ಕೂಲಿಯನ್ನು ಜಾರಿ ಮಾಡಲಿಕ್ಕೆ ಒತ್ತಾಯವನ್ನು ಮಾಡೋದು ಕೂಡ ಭಾಳ ಪ್ರಮುಖವಾದಂಥ ಅಂಶ. ಅಷ್ಟು ಮಾತ್ರ ಅಲ್ಲ, ನಾವು ಈಗ ಸಾರಿಗೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳು ಸುಮಾರು ಇಪ್ಪತ್ತಾರು ಸಾವಿರ ಬಸ್ಸುಗಳನ್ನು ಒಳಗೊಂಡು ಈ ರಾಜ್ಯದ ಜನತೆಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಬಿ ಎಮ್ ಟಿ ಸಿ ಅಂದರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಆರು ಸಾವಿರ ಬಸ್ಸುಗಳ ಸೇವೆಯನ್ನು ಕೊಡ್ತಾ ಇದೆ. ಈ ಸಾರಿಗೆ ನಿಗಮವನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡಲಿಕ್ಕೆ ಇವತ್ತ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತ ದಾರಿ ಮಾಡ್ತಾ ಇದ್ದಾವೆ. ಕೇಂದ್ರ ಸರ್ಕಾರ ಫೇಮ್ ಯೋಜನೆ ಹೆಸರಿನಲ್ಲಿ ಒಂದು ಎಲೆಕ್ಟ್ರಿಕಲ್ ಬಸ್ಸಿಗೆ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಅವರಿಗೆ ಸಹಾಯಧನ ಕೊಟ್ಟು ಸಂಪೂರ್ಣವಾಗಿ ಬಿ ಎಮ್ ಟಿ ಸಿ ನಿಗಮವನ್ನು ಖಾಸಗಿಯವರ ಒಡೆತನಕ್ಕೆ ಕೊಡಲಿಕ್ಕೆ ಹೋಗ್ತಾ ಇದೆ. ನಾವು ಇದನ್ನು ಪ್ರಶ್ನೆ ಮಾಡಿದರೆ ಅವ್ರು ಹೇಳ್ತಕ್ಕಂಥದ್ದು ವಾಯುಮಾಲಿನ್ಯವನ್ನು ತಡಿಲಿಕ್ಕೆ ನಾವು ಎಲೆಕ್ಟ್ರಿಕಲ್ ಬಸ್ಗಳನ್ನ ಓಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಕೂಡ ವಾಯುಮಾಲಿನ್ಯವನ್ನು ತಡಿಬೇಕಾದ್ದು ನಮ್ಮ ಜವಾಬ್ದಾರಿ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಆ ಎಲೆಕ್ಟ್ರಿಕಲ್ ಬಸ್ಗಳನ್ನು ಸರ್ಕಾರದ ಒಡೆತನದಲ್ಲಿ ಓಡಿಸಿ ಅಂತಕ್ಕಂಥ ಅಂಶವನ್ನು ನಾವು ಇವತ್ತು ಹೇಳ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಉದ್ದಿಮೆ ಅದು ಮಾನ್ಯ ಕುಮಾರಸ್ವಾಮಿಯವರು ನಾಲ್ಕೂವರೆ ಸಾವಿರ ಬಸ್ಗಳನ್ನು ಇವತ್ತು ಎಲೆಕ್ಟ್ರಿಕಲ್ ಬಸ್ಗಳನ್ನು ಬಿ ಎಮ್ ಟಿ ಸಿಗೆ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಬಿ ಎಮ್ ಟಿ ಸಿಯ ನಿಗಮಕ್ಕೆ ಕೊಡೋದಿಲ್ಲ ಅವರು, ಖಾಸಗಿ ಮಾಲೀಕನಿಗೆ ಹಣವನ್ನು ಕೊಟ್ಟು ಖಾಸಗಿ ಮಾಲೀಕನ ಮೂಲಕ ಬಸ್ಸನ್ನು ಇವತ್ತು ಓಡಿಸ್ತಾ ಇದ್ದಾರೆ. ಅಂದರೆ ಬಿ ಎಮ್ ಟಿ ಸಿ ಸಂಪೂರ್ಣವಾಗಿ ಖಾಸಗೀಕರಣ ಆಗುವಂಥ ಒಂದು ದಿಸೆಯಲ್ಲಿದೆ. ತಮ್ಮ ಈ ರಾಜ್ಯದ ಜನತೆಯ ಗಮನಕ್ಕೆ, ರಾಜ್ಯದ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಬಿ ಎಮ್ ಟಿ ಸಿ ಸಾರಿಗೆ ನಿಗಮಗಳ ಒಡೆತನದಲ್ಲೇ ಇದೆ, ಸರ್ಕಾರದ ಒಡೆತನದಲ್ಲೇ ಇದೆ ಅಂತೇಳಿ ಭಾವಿಸಿದ್ದಾರೆ. ಆದರೆ ಅದು ಖಾಸಗಿ ಮಾಲೀಕನ ಬಸ್ಸಾಗಿ ಇವತ್ತು ಸಂಪೂರ್ಣವಾಗಿ ಇದು ಬದಲಾವಣೆ ಆಗಿದೆ. ಸುಮಾರು ಹದಿನಾರು ಘಟಕಗಳನ್ನು, ಅಂದರೆ ಡಿಪೋಗಳು ಅಂತ ಹೇಳ್ತೀವಿ ನಾವು, ಆ ಡಿಪೋಗಳನ್ನು ಇವತ್ತು ಖಾಸಗಿಯವರಿಗೆ ಕೊಟ್ಟಿದ್ದಾರೆ. ಸುಮಾರು ಸಾವಿರದ ಆರುನೂರು ಖಾಸಗಿ ಬಸ್ಗಳು ಇವತ್ತ ಆ ಬೆಂಗಳೂರು ಮಹಾನಗರ ಸಾರಿಗೆನಲ್ಲಿ ಓಡ್ತಾ ಓಡ್ತಾ ಇದೆ. ನಾವು ಸಾರ್ವಜನಿಕರ ಗಮನಕ್ಕೆ ತರೋದು ಇದರಲ್ಲಿ ಭಾಳ ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ಬೆಂಗಳೂರು ಮಹಾನಗರ ಸಾರಿಗೆ ಅದರ ಹುಟ್ಟಿನಿಂದ ಬೆಳವಣಿಗೆ ಇಲ್ಲಿವರೆಗೆ ಸಾವಿರದ ಇನ್ನೂರು ಎಕರೆ ಭೂಮಿಯನ್ನು ಹೊಂದಿದೆ. ಬೆಂಗಳೂರು ಮಹಾನಗರದಲ್ಲಿ ಸಾವಿರದ ಇನ್ನೂರು ಎಕರೆ ಭೂಮಿ ಅಂತೇಳಿದರೆ ಲಕ್ಷಾಂತರ ಕೋಟಿ ರೂಪಾಯಿ ಆಸ್ತಿ ಅದು ಸಾರ್ವಜನಿಕರ ಒಡೆತನದ ಆಸ್ತಿಯಾಗಿದೆ. ಅದಿರೋದ್ರಿಂದ ಬೆಲೆ ನಿಯಂತ್ರಣ ಇದೆ. ಈ ಖಾಸಗಿಯವರ ಕೈಗೆ ಈ ಎಲೆಕ್ಟ್ರಿಕಲ್ ಬಸ್ಗಳು ಸಂಪೂರ್ಣವಾಗಿ ಹೋಗ್ಬಿಟ್ರೆ ಒಂದು ಕಡೆ ಉದ್ಯೋಗ ಹೊರಟೋಗುತ್ತೆ, ಮತ್ತೊಂದು ಕಡೆ ಸಾರ್ವಜನಿಕ ಒಡೆತನದ ಸಂಸ್ಥೆ ಏನಿದೆ, ಸರ್ಕಾರ ಸಂಸ್ಥೆ ಏನಿದೆ, ನಮ್ಮ ಆಸ್ತಿ ಅಂತೇಳಿ ಏನು ಈ ಈ ನಾಡಿನ ಜನ ನಾವು ಹೇಳ್ತೀವಿ, ಅದನ್ನು ಸಂಪೂರ್ಣವಾಗಿ ಖಾಸಗಿಯವರಿಗೆ ಕೊಡಲಿಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಇದು ಕೇಂದ್ರದ ಬಿ ಜೆ ಪಿ ಸರ್ಕಾರ ಮಾಡಿರ್ತಕ್ಕಂಥ ನೀತಿ. ನಾವು ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿ I T U federation ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಏನು ಕೇಂದ್ರ ಸರ್ಕಾರ ಫೇಮ್ ಯೋಜನೆಯಲ್ಲಿ ಖಾಸಗಿಯವರಿಗೆ ಮಾತ್ರ ಅನುದಾನವನ್ನು ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದನ್ನು ಬದಲಾವಣೆ ಮಾಡಬೇಕು. ಖಾಸಗಿ ವಾಹನಗಳಿಗೆ ಕೊಡ್ತಕ್ಕಂಥ ಧನಸಹಾಯವನ್ನು ಸಾರಿಗೆ ನಿಗಮಗಳಿಗೆ ಕೊಡಬೇಕು. ಆ ಮೂಲಕ ಸಾರ್ವಜನಿಕರ ಸ್ವತ್ತೇನಿದೆ ಇದನ್ನು ಉಳಿಸ್ಬೇಕು. ಇಲ್ಲದೇ ಇದ್ದರೆ ಸಂಪೂರ್ಣವಾಗಿ ಖಾಸಗೀಕರಣವನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ತೇಜಸ್ವಿ ಸೂರ್ಯ ಅಂತಕ್ಕಂಥ ಒಬ್ಬ ಎಂ ಪಿ ಈ ಬಿ ಎಮ್ ಟಿ ಸಿ ನಿಗಮವನ್ನು ಅಥವಾ ಸಾರಿಗೆ ನಿಗಮವನ್ನು ಖಾಸಗಿ ನಿಗಮಗಳಿಗೆ ಖಾಸಗಿಯವರಿಗೆ ಮಾರಿ ಅಂತಕ್ಕಂಥ ಒಂದು ಬಹಿರಂಗವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಖಾಸಗೀಕರಣ ಮಾಡೋದು ಅದು ದೇಶದ್ರೋಹಿ ಕೆಲಸ ಅಂತಕ್ಕಂಥದ್ದು ಭಾರತದ ನಿಜವಾಗ್ಲೂ ಜನತೆಯ ಅಭಿಪ್ರಾಯ ಇವತ್ತು ಹೊರಗಡೆ ಬರ್ತಾ ಇದೆ. ಆದ್ದರಿಂದ ಈ ಸಂಸ್ಥೆಯನ್ನು ಉಳಿಸಿ ಅಂತ ಹೇಳ್ತಕ್ಕಂಥದ್ದು ದೇಶಪ್ರೇಮಿಯ ಕೆಲಸ. ಯಾರು ಸಂಸ್ಥೆಯನ್ನು ಮಾರಾಟ ಮಾಡಿ ಅಂತಾರೆ ಅದು ದೇಶದ್ರೋಹಿ ಕೆಲಸ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಈ ಸಮ್ಮೇಳನ ಈ ನ ಏನು ಈ ಸಾರ್ವಜನಿಕ ಉದ್ದಿಮೆಯ ಖಾಸಗೀಕರಣ ಮಾಡ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತಕ್ಕಂಥ ಕೂಡದು ಕೂಡ ಚರ್ಚೆ ಮಾಡ್ತಾ ಇದೆ. ಇದ್ರ ಜೊತೆಗೆ ಸಾರಿಗೆ ನಿಗಮಗಳ ನೌಕರರಿಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಭಾಳ ಪ್ರಮುಖವಾದಂಥ ಬೇಡಿಕೆಗಳು ಸರ್ಕಾರದ ಮುಂದಿದ್ದಾವೆ. ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಒಟ್ಟಾರೆ ಕಾರ್ಮಿಕ ವರ್ಗದ ಸಮಗ್ರ ವಿಚಾರಗಳನ್ನು ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡಿ ಮುಂದೆ ಹೋರಾಟಕ್ಕೆ ಹೋಗ್ತಕ್ಕಂಥ ತೀರ್ಮಾನವನ್ನು ನಾವು ಈ ಸಮ್ಮೇಳನದಲ್ಲಿ ಮಾಡ್ತೀವಿ. ಮತ್ತು ನಾಳೆ ನಾಳೆ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮೆರವಣಿಗೆ ಆರಂಭ ಆಗುತ್ತೆ. ಒಂದು ಬೃಹತ್ ಮೆರವಣಿಗೆಯನ್ನು ಹಾಸನದ ನಗರದಲ್ಲಿ ನಾವಿವತ್ತ ನಡೆಸ್ತಾ ಇದ್ದೀವಿ. ಈ ಮೆರವಣಿಗೆಯಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಮತ್ತು ಇತರೆ ಎಲ್ಲ ವಿಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿ I ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ನೌಕರರು ಮಾತ್ರ ಅಲ್ಲ, ಯಾರು ದೇಶ ಪ್ರೇಮದ ಕೆಲಸವನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದು ಬೆಂಬಲಿಸಬೇಕು. ಈ ನಾಳಿನ ಒಂದು ಬಹಿರಂಗ ಸಭೆಗೆ ಭಾಗವಹಿಸಬೇಕು. ಈ ಬಹಿರಂಗ ಸಭೆಯಲ್ಲಿ ನಮ್ಮ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಮುಖಂಡರುಗಳು ಕೂಡ ಮಾತನಾಡ್ತಾರೆ. ಯಾವ ರೀತಿ ಈ ಸರ್ಕಾರ ಜನವಿರೋಧಿಯಾಗಿ ಹೋಗ್ತಾ ಇದೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಖಾಸಗೀಕರಣಕ್ಕೆ ಹೋಗ್ತಾ ಇದ್ದಾವೆ, ಕನಿಷ್ಠ ಕೂಲಿಯನ್ನು ಇವತ್ತು ಜಾರಿ ಮಾಡ್ತಾ ಇಲ್ಲ, ಬೆಲೆ ಏರಿಕೆ ನಿಯಂತ್ರಣ ಇಲ್ಲ. ಸೊ ಈ ಎಲ್ಲ ಅಂಶಗಳನ್ನು ಒಳಗೊಂಡು ವಿಚಾರಗಳನ್ನು ತಿಳಿಸಲಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹಾಸನದ ಜಿಲ್ಲೆಯ ಎಲ್ಲ ಸಿ ಐ ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥವ್ರು ಮತ್ತು ಇತರೆ ಕಾರ್ಮಿಕ ವರ್ಗದ ಎಲ್ಲ ದುಡಿಯುವಂಥ ಜನ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ನಮಸ್ಕಾರ.